Hello everyone, welcome back to my daily cooking vlogs. ಇದು ಶನಿವಾರ ಮತ್ತು ಭಾನುವಾರದ್ದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಶನಿವಾರ ಸ್ವಲ್ಪ gardening ಕೆಲಸಗಳೆಲ್ಲ ಮುಗಿಸ್ಬಿಡೋಣ ಅಂತ ಮೈಸೂರಿಂದ ಸ್ವಲ್ಪ ನರ್ಸರಿಯಿಂದ ಸುಮಾರು ಗಿಡಗಳನ್ನ ತಂದಿದ್ವಿ. ತಂದೊಂದು ಟೂ ಡೇಸ್ ಆದಮೇಲೆ ಎಲ್ಲದಕ್ಕೂ ರಿಪಾಟ್ ಮಾಡೋಣ ಅಂತ ಅಂದ್ಬಿಟ್ಟು ಕೆಳಗಡೆಯಿಂದ ಮಣ್ಣು ಮತ್ತು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಪಾಟ್ಗೂ ತುಂಬಿಸಿ ಮೇಲ್ಗಡೆ ತಂದು ಇಟ್ಟಿದ್ವಿ. ಸೆಕೆಂಡ್ ಫ್ಲೋರ್ ತನಕ ಎತ್ಕೊಂಡು ಹೋಗೋ ಅಷ್ಟರಲ್ಲಿ ಫುಲ್ಲು ಸುಸ್ತಾಗೋಗಿತ್ತು. ಅಷ್ಟರಲ್ಲಿ ಪ್ರದೀಪು ನೆಕ್ಸ್ಟ್ ಕೆಲಸ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಲೋಟ ಮಜ್ಜಿಗೆ ಕುಡಿದು ಶುರು ಮಾಡೋಣ, ಹೋಗಿ ಮಜ್ಜಿಗೆ ಮಾಡ್ಕೊಬರೋಗು ಅಂತ ಅಂದ್ರೆ ಸರಿ ಅಂದ್ಬಿಟ್ಟು ಸ್ವಲ್ಪ ಮೊಸರನ್ನ ಒಂದು ಸಣ್ಣ ಬೌಲಿಗೆ ತೆಗೆದಿಟ್ಟು ಇನ್ನು ಮಿಕ್ಕಿದಂಥ ಅಷ್ಟು ಮೊಸರಿಗೆ ನಾನು ನೀರು ಮತ್ತು ಉಪ್ಪನ್ನ ಹಾಕಿ ಮಜ್ಜಿಗೆ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಈ ಬೇಸಿಗೆಗಾಲದಲ್ಲಿ ಮಜ್ಜಿಗೆಗಿಂತ ಅಥವಾ ಎಳ್ನೀರಿಗಿಂತ ಬೆಸ್ಟ್ ಕೂಲಿಂಗ್ ಡ್ರಿಂಕ್ ಬೇರೆ ಯಾವುದೂ ಇಲ್ಲ. ಸೊ ಹಾಗಾಗಿ ಸುಮ್ಮನೆ ಅದು ಇದು ಜ್ಯೂಸು ಅದು ಇದು ಎಲ್ಲ ಕುಡಿದು ಹಾಳು ಮಾಡ್ಕೊಳ್ಳೋದಕ್ಕಿಂತ ಆರೋಗ್ಯ ಆವಾಗವಾಗ ಒಂದೊಂದು ಲೋಟ ಮಜ್ಜಿಗೆನೋ ಅಥವಾ ಎಳ್ನೀರನ್ನೋ ಕುಡಿತಾ ಇದ್ದರೆ ಎಷ್ಟು ದೇಹ ತಂಪಂತ ಅನಿಸುತ್ತೆ ಅಲ್ವಾ. ಸೊ ಮಜ್ಜಿಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ನಾನು ಮೇಲ್ಗಡೆ ತೊಗೊಂಡು ಹೋಗಿದ್ದೆ. ಅಷ್ಟರಲ್ಲಿ ಪ್ರದೀಪ್ ಸಹ ಎಳ್ನೀರನ್ನ ಈ ರೀತಿ ಓಪನ್ ಮಾಡ್ತಾಯಿದ್ರು. ನಾನೊಂದು ಎಳ್ನೀರು ಅವರೊಂದು ಎಳ್ನೀರನ್ನ ಕುಡ್ಕೊಂಡು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಕೆಲಸ ಏನಂದರೆ ಪಾಟ್ಗಳನ್ನ ಅದು ಸಣ್ಣ ಸಣ್ಣದು ಪಾಲಿ ಬ್ಯಾಗಲ್ಲಿ ಹಾಕಿರ್ತಾರಲ್ಲ ನರ್ಸರಿಯವರು, ಆ ಪಾಲಿ ಬ್ಯಾಗಿಂದ ತೆಗೆದು ಇದು ಮಣ್ಣು ಮತ್ತು ಗೊಬ್ಬರ ಮಿಕ್ಸ್ ಮಾಡಿರೋ ಅಂಥ ಪಾಟ್ಸಿಗೆ ಹಾಕಿ ಚೆನ್ನಾಗಿ ಫಿಲ್ ಮಾಡಿ ಎತ್ತಿಡಬೇಕಿತ್ತು. ಈ ಸೆಕೆಂಡ್ ಫ್ಲೋರಲ್ಲಿರುವಂಥ ಪೋರ್ಟಿಕೋದಲ್ಲಿ ಸ್ವಲ್ಪ ಗಿಡಗಳೆಲ್ಲ ಕಡಿಮೆನೇ ಇತ್ತು. ಹಾಗಾಗಿ ಫುಲ್ಲು ಫಿಲ್ ಮಾಡಿಬಿಡೋಣ ಇವತ್ತು ಸೆಕೆಂಡ್ ಫ್ಲೋರು, ಇನ್ನು ಮಿಕ್ಕಿದ ಬಾಲ್ಕನಿಗಳಿಗೆ ನೆಕ್ಸ್ಟ್ ನೆಕ್ಸ್ಟು ಇದರಲ್ಲೇ ಬೇಕಾದ್ರೆ ಡಿವೈಡ್ ಮಾಡಿಕೊಂಡು ನಾವು ಮಾಡ್ಬೋದು ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಪೂರ್ತಿ ಕೆಲಸ ಇಟ್ಕೊಂಡಿದ್ದೀವಿ. ಇನ್ನು ಎಳ್ನೀರೆಲ್ಲ ಕುಡ್ದಾದ್ಮೇಲೆ ಒಳಗಡೆ ತೆಂಗಿನಕಾಯಿ ಅಂತೂ ನನಗೆ ತುಂಬಾ ಇಷ್ಟ. ಪ್ರದೀಪ್ ಅಷ್ಟು ತಿನ್ನೋದಿಲ್ಲ, ಅವ್ರು ಎಸ್ದು ಬಿಡ್ತಾರೆ. ಸೊ ಹಾಗಾಗಿ ನೀವು ಎಸೆಯೋದಾದರೆ ನಾನೇ ತಿನ್ಕೋತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ನಾನೇ ತಿಂತಾ ಕೂತಿದ್ದೀನಿ. ನೋಡಿ, ಈ ರೀತಿ ಒಂದೊಂದಾಗಿ ಎಲ್ಲನೂ ಸಹ ರಿಪಾಟ್ ಮಾಡಿ ಇಡ್ತಾ ಇದ್ದಾರೆ. ಆ ಮಣ್ಣು ಕೆಳಗಡೆಯಿಂದ ಪಾಟಿಗೆ ತೊಗೊಂಡು ಬಂದಿದ್ರಲ್ವ, ಅದರಲ್ಲಿ ಒಂದು ಅರ್ಧ ಬಗ್ಗಿಸ್ಬಿಟ್ಟು ಈ ತಂದಿರೋವಂಥ ಪಾಟ್ಸ್ಗಳನ್ನ ಪ್ಲ್ಯಾಂಟ್ಗಳನ್ನ ಅದರೊಳಗೆ ಇಟ್ಟು ನೆಕ್ಸ್ಟ್ ಮಣ್ಣು ಫಿಲ್ ಮಾಡೋದು ಅಷ್ಟೇ. ಗೊಬ್ಬರ ಎಲ್ಲ ನಾವು ಮಣ್ಣಿನ ಜೊತೆನೇ ಮಿಕ್ಸ್ ಮಾಡಿರೋದ್ರಿಂದ ಎಕ್ಸ್ಟ್ರಾ ಮೇಲ್ಗಡೆ ಏನೂ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಮಣ್ಣನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು ಅಷ್ಟೇ. ಎಲ್ಲ ಮಾಡೋ ಅಷ್ಟರಲ್ಲಿ ಸುಮಾರು ಒಂದು ಟೂ ಅವರ್ಸ್ ಟೈಮ್ ಹಿಡೀತು. ನನಗೆ ಇನ್ನಾಗೋದಿಲ್ಲಪ್ಪ, ನಾನು ಅಡುಗೆ ಮಾಡೋಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಕೆಳಗೆ ಬಂದೆ ನಾನು. ಅಷ್ಟರಲ್ಲಿ ಪ್ರದೀಪ್ ಮತ್ತು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಫುಲ್ ಪೋರ್ಟಿಕೋ ಎಲ್ಲ ಮಣ್ಣಾಗಿರುತ್ತೆ ಅಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಬಂದಿದ್ದಾಯಿತು. ಸೊ ನೆಕ್ಸ್ಟಿನ ವೀಡಿಯೋದಲ್ಲಿ ಆ ಪೋರ್ಟಿಕೋ ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ಇದು ಬಂದು ಸಂಡೇ ವಿಡಿಯೋ ಆಗಿರುತ್ತೆ. ಸಂಡೇ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಊರಿಗೆ ಹೊರಟಿದ್ವಿ. ಅತ್ತೆ ಬಂದು ಸುಮಾರು ಒಂದು ಹದಿನೈದು ದಿನ ಆಗಿತ್ತಲ್ವ, ಅವರು ಊರಿಗೆ ಹೋಗ್ತೀನಿ ಅಂತ ಅಂತಿದ್ರು. ಸೊ ಹಾಗಾಗಿ ಊರಿಗೆ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾವು ಸಹ ರೆಡಿಯಾಗಿ ಊರಿಗೆ ಹೊರಟಿದ್ದೀವಿ. ಇಲ್ಲಿ ನಮ್ಮೂರು ಅಂದರೆ ನಮ್ಮ ಅತ್ತೆ ಮಾವನೂರು ಒಂದು ಅರ್ಧ ಗಂಟೆ ಜರ್ನಿ ಅಷ್ಟೇ ಹಾಸನಿಂದ, ತುಂಬಾ ಹತ್ತಿರ, ಒಂದು ಥರ್ಟಿ ಕಿಲೋಮೀಟರ್ಸ್ ಆಗುತ್ತೇನೋ ಅಷ್ಟೇ. ಸೊ ಅಲ್ಲಿಗೆ ಊರಿಗೆ ಬಂದು ಅವರನ್ನು ಬಿಟ್ಟು ಅಲ್ಲೇ ಊಟ ಮಾಡಿಕೊಂಡು ಮಧ್ಯಾಹ್ನ ನಾವು ಸಹ ಜಾಸ್ತಿ ಹೊತ್ತೇನಿರಲಿಲ್ಲ, ಬೇಗ ಹಾಸನಿಗೆ ಬರಬೇಕಾಗಿತ್ತು ನಾವು. ಸೊ ಹಾಗಾಗಿ ಮತ್ತೆ ಹಾಸನ ಕಡೆ ಹೊರಟು ಬಂದುಬಿಟ್ವಿ ನಾವು. ತುಂಬ ಇನ್ನು ರಾತ್ರಿ ಹೊತ್ತಾಯಿತು ಅಂದರೆ ಸ್ವಲ್ಪ ಇವಾಗ ಮಳೆ ಸ್ಟಾರ್ಟ್ ಆಗಿದೆ, ಜೋರು ಮಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬೇಗ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಒಂದು ಎರಡೂವರೆ ಮೂರು ಗಂಟೆಗೆಲ್ಲ ನಾವು ಹೊರಟ್ಬಿಟ್ವಿ. ಲಾಸ್ಟ್ ಇಯರ್ ವೀಡಿಯೋದಲ್ಲಿ ನಾನು ಫುಲ್ ಅತ್ತೆ ಮನೆಯದ್ದು ಯಾವ ರೀತಿ ಇದೆ ಮನೆ, ತೋಟ ಅದೆಲ್ಲ ಅನ್ನೋದನ್ನು ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಬೇಕಾದ್ರೆ ಹೋಗಿ ನೋಡ್ಬೋದು. ಸೊ ನಾವು ಸಹ ಮನೆಗೆ ಬಂದು ರಾತ್ರಿ ಲೈಟಾಗಿ ಏನೋ ಡಿನ್ನರ್ ಮಾಡ್ಕೊಂಡ್ವಿ. ಇನ್ನು ನೆಕ್ಸ್ಟ್ ದಿನಕ್ಕೆ ಸಾಂಬಾರಿಗೆ ಮಾ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ನುಗ್ಗೆಕಾಯಿ ಇತ್ತು, ಹಾಗೆಯೇ ತರಕಾರಿಗಳೆಲ್ಲ ಇತ್ತು. ನುಗ್ಗೆಕಾಯಿ ಮತ್ತು ತರಕಾರಿಗಳೆಲ್ಲ ಹಾಕಿ ತರಕಾರಿ ಬೇಳೆ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ತರಕಾರಿ ಬೇಳೆ ಸಾರಿಗೆ ಸ್ವಲ್ಪ ತೊಗರಿ ಬೇಳೆನೆಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಇಷ್ಟು ದಿನ ಅತ್ತೆನೂ ಇದ್ದರು ಅಲ್ವಾ, ಸೊ ನಾಲ್ಕು ಜನಕ್ಕೆ ಕರೆಕ್ಟಾಗಿ ಆಗ್ತಾಯಿತ್ತು. ಇನ್ನು ಇವಾಗಿಂದ ಸ್ವಲ್ಪ ಏನೇ ಸಾಂಬಾರು ಮಾಡಿದ್ರು ಒಂದು ಟೂ ಡೇಸ್ಗೆ ಆಗೋಷ್ಟು ಆಗುತ್ತೆ. ಅಂದರೆ ಎಷ್ಟೇ ಕಡಿಮೆ ಮಾಡಿದ್ರೂ ಒಂದು ಸ್ವಲ್ಪ ಜಾಸ್ತಿ ಆಗೇ ಆಗುತ್ತೆ. ಅದರಲ್ಲೂ ಈ ತರಕಾರಿ ಬೇಳೆ ಸಾಂಬಾರು ಮಾಡಿದ್ರು ಅಂತೂ ಮೂರು ಜನ ಇದ್ದರೆ ಒಂದು ಎರಡು ದಿನಕ್ಕೆ ಆಗೋಷ್ಟಾದರೂ ಹೆಚ್ಚಿಗೆ ಆಗಿಬಿಡುತ್ತೆ. ಅದರಲ್ಲೂ ಮಸಾಲೆ ಎಲ್ಲ ರುಬ್ಬಿ ಹಾಕಿರ್ತೀವಲ್ವ ತೆಂಗಿನಕಾಯಿ, ಹಾಗಾಗಿ ಜಾಸ್ತಿ ಆಗೇ ಆಗುತ್ತೆ ಅದು. ಸೊ ಇಲ್ಲಿ ಬೇಳೆ ಜೊತೆ ಒಂದು ಮೂರು ಟೊಮ್ಯಾಟೊನೂ ಸಹ ಸೇರಿಸಿ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಬೇಳೆನ ಚೆನ್ನಾಗಿ ಒಂದು ವಿಸಲ್ ಅಥವಾ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ. ಅದು ವಿಸಲ್ ಬಂದಿದ್ದಾದ ನಂತರ ಅದರಲ್ಲಿರೋವಂಥ ಟೊಮ್ಯಾಟೊನ ತೆಗೆದು ನಾನು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಹಿಡಿ ಆಗೋಷ್ಟು ತೆಂಗಿನಕಾಯಿ ಮತ್ತು ಒಂದು ನಾಲ್ಕರಿಂದ ಐದು ಎಸಳು ಆಗೋಷ್ಟು ಬೆಳ್ಳುಳ್ಳಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡು ಮಿಕ್ಸ್ ಮಾಡಿರೋವಂಥದ್ದೇ ಇದು. ಸೊ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಹಾಗೆಯೇ ಬೆಂದಿರೋವಂಥ ಬೇಳೆನೂ ಸಹ ಒಂದು ಎರಡು ಸೌಟು ಹಾಕ್ಕೊಂಡು ಇದನ್ನು ನುಣ್ಣಕ್ಕೆ ರುಬ್ಬಿ ಇಟ್ಕೋಬೇಕು. ತರಕಾರಿ ನೀವು ನುಗ್ಗೆಕಾಯಿ ಎಲ್ಲ ಆಮೇಲೆ ಹಾಕ್ತೀನಿ ನಾನು, ಇದ್ರ ಜೊತೆ ಬೇಯಿಸ್ತೀನಿ. ಮೊದಲೇ ಏನಾದರೂ ಹಾಕಿದರೆ ಒಂದು ಸ್ವಲ್ಪ ತರಕಾರಿನೂ ಸಹ ರುಬ್ಬೋದಕ್ಕೆ ತೊಗೋಬೋದು. ಇಲ್ಲಿ ಬೇಳೆ ಸ್ವಲ್ಪ ನನಗೆ ಸಾಫ್ಟಾಗಿ ಬೇಯಬೇಕು, ಹಾಗಾಗಿ ನಾನು ಒಂದು ಸಲ ಬೇಳೆನ ಬೇಯಿಸ್ಕೊಂಡು ಆಮೇಲೆ ಮತ್ತೆ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಸಲ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊತೀನಿ. ಆವಾಗ ನನಗೆ ಬೇಳೆ ಚೆನ್ನಾಗಿ ಬೆಂದಿರುತ್ತಲ್ವ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರ್ದು. ಇವಾಗ ಮತ್ತೆ ಅದಕ್ಕೆ ತರಕಾರಿ ಎಲ್ಲನೂ ಹಾಕಿ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಮಸಾಲೆಗೆ ನಾನು ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ನುಣ್ಣಕ್ಕೆ ರುಬ್ಬಿಟ್ಕೋತಾ ಇದ್ದೀನಿ. ಬೇಳೆನೂ ಸಹ ತರಕಾರಿ ಎಲ್ಲ ಒಂದು ವಿಸಲ್ ಬಂದು ಪ್ರೆಷರ್ ಹೋಗಿ ರೆಡಿ ಆಗಿದೆ. ಇವಾಗ ಸಾಂಬಾರು ಮಾಡೋದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇವಿಷ್ಟನ್ನು ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಗೋಲ್ಡನ್ ಬ್ರೌನ್ ಬಂದು ಸಾಸಿವೆ ಎಲ್ಲ ಚಿಟ್ಕುಟ್ಕೊ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಮೊದಲೆಲ್ಲ ನಾನು ಏನು ಮಾಡ್ತಿದ್ದೆ ಅಂದರೆ ಈರುಳ್ಳಿನ ಬೇಯೋದಕ್ಕೆ ಹಾಕ್ಬಿಡ್ತಾಯಿದ್ದೆ. ಇವರು ನಮ್ಮ ಅತ್ತೆ ಇದ್ದವ್ರು ಹೇಳ್ಕೊಟ್ರು, ಈರುಳ್ಳಿ ಬೇಯೋದಕ್ಕೆ ಹಾಕಬೇಡ, ಚೆನ್ನಾಗಿರಲ್ಲ, ಈರುಳ್ಳಿ ಒಗ್ಗರಣೆಗೆ ಹಾಕು ಅಂತ. ಸೊ ಹಾಗಾಗಿ ಆವಾಗಿಂದ ಈರುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು. ಸ್ವಲ್ಪ ಸಾಮಾನ್ಯ ನಾನು ಇದು ಗೊಜ್ಜುಗಳು ಸಾಂಬಾರುಗಳೆಲ್ಲ ಕಲ್ತಿರೋದು ಅವರಿಂದನೇ, ಹಾಗಾಗಿ ಅವ್ರ ಥರನೇ ಟೇಸ್ಟಲ್ಲೇ ಮಾಡ್ತೀನಿ. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ರುಬ್ಕೊಂಡಿರೋವಂಥ ಮಸಾಲೆ, ಸಾಂಬಾರಿಗೆ ತಕ್ಕಷ್ಟು ನೀರು, ಅಂದರೆ ಗಟ್ಟಿ ತೆಳು ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಬೆಂದಿರೋವಂಥ ಬೇಳೆ ಮತ್ತು ತರಕಾರಿನೂ ಸಹ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಸೈಡ್ನಲ್ಲಿ ನಾನು ಈ ಕಡೆ ಅನ್ನ ಆಗಲಿಕ್ಕೂ ಸಹ ಇಟ್ಟಿದ್ದೀನಿ. ನಾನಿವಾಗ ರಾಜ್ಮುಡಿ ರೈಸ್ ತಗೊಳ್ಳೋದ್ರಿಂದ ಅದನ್ನು ಸ್ವಲ್ಪ ಬಸ್ತು ಮಾಡ್ತೀನಿ. ತುಂಬ ಕುಕ್ಕರ್ಗೆ ಹಾಕ್ಬಿಟ್ರೆ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಹಾಗಾಗಿ ಬಸ್ತು ಅನ್ನ ಪ್ರಿಪೇರ್ ಮಾಡ್ತೀನಿ. ಸೈಡ್ನಲ್ಲೇ ಅದನ್ನು ಸಹ ಪ್ರಿಪೇರ್ಗೆ ಇಟ್ಟಿದ್ದೀನಿ. ಸಾಂಬಾರು ಕಲರ್ ನೋಡಿ ಏನು ಸಖತ್ತಾಗಿ ಬಂದಿದೆ ಅಲ್ವಾ. ಬೇಳೆನೂ ಸಹ ಸಿಗ್ತಾ ಇಲ್ಲ, ಒಂದೂ ಬೇಳೆ ಇಲ್ಲದೆ ಇರೋ ರೀತಿಯಲ್ಲಿ ತಿಂತಾಯಿದ್ರೆ ಹೋಟೆಲ್ಗೆ ಸ್ಟೈಲು ಅಥವಾ ಈ ಸಾಮಾನ್ಯ ಈ ದೇವಸ್ಥಾನಗಳಲ್ಲಿ ಪ್ರಸಾದಕ್ಕೆ ಸಾಂಬಾರು ಒಂದೊಂದು ಸಲ ತರಕಾರಿ ಸಾಂಬಾರು ಹಾಕ್ತಾರಲ್ಲ, ಆ ಸಾಂಬಾರು ರುಚಿ ಇರುತ್ತೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಚೆನ್ನಾಗಿ ಕುದ್ದಿದ್ದಾದ ನಂತರ ಕೊತ್ತಂಬರಿ ಸೊಪ್ಪು ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ಟವ್ನ ಆಫ್ ಮಾಡಿ, ನಮ್ಮ ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿಲ್ಲ. ಸಾಂಬಾರು ರೆಡಿ ಆಯಿತು. ಈ ಕಡೆ ಅನ್ನನೂ ಸಹ ರೆಡಿಯಾಗಿದೆ. ಅನ್ನ ಬಸ್ತಿರೋ ಅನ್ನ, ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಸಾರು, ಜೊತೆಗೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಇದ್ದರೆ ಸಖತ್ತಾಗಿರುತ್ತೆ. ನಾನು ಬೆಣ್ಣೆ ತಿನ್ನಲ್ಲ, ಆದರೆ ಊರಿಗೆ ಹೋಗಿದ್ವಿ ಅಲ್ವಾ, ಅತ್ತೆ ಸ್ವಲ್ಪ ಬೆಣ್ಣೆ ಫ್ರೆಶ್ ಬೆಣ್ಣೆ ಕೊಟ್ಟು ಕಳಿಸಿದ್ರು, ಫ್ರಿಜ್ನಲ್ಲಿ ಇಟ್ಟಿದ್ದೆ ನಾನು. ಪ್ರದೀಪ್ಗೆ ಬೆಣ್ಣೆ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವ್ರಿಗೆ ಮಾತ್ರ ಬೆಣ್ಣೆ ಹಾಕ್ಕೊಡ್ತೀನಿ. ನಾನು ಹಿತೇಶ್ ಇಬ್ಬರು ಬೆಣ್ಣೆ ತಿನ್ನಲ್ಲ. ಸೊ ಹಾಗಾಗಿ ಬೆಣ್ಣೆ ಜೊತೆ ತರಕಾರಿ ಸಾರು ಸಕ್ಕತ್ತಾಗಿರುತ್ತೆ ಟೇಸ್ಟು. ಹಾಗೆಯೇ ಬೆಣ್ಣೆ ಕಡ್ದಿರೋ ಅಂಥ ಮಜ್ಜಿಗೆ ಒಂದು ಲೋಟ ಇದ್ರಂತೂ ಸೂಪರ್ ಟೇಸ್ಟ್. ಹೇಗಿತ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ.